ಇಂದು ಅವರು ಇಲ್ಲಿ ಬಂದಿರತಕ್ಕಂಥದ್ದು ನಮ್ಮ ಅಭ್ಯರ್ಥಿ ಆದಂತ ವೆಂಕಟರಮಣೇಗೌಡ ಉರುಫ್ ಸ್ಟಾರ್ ಚಂದ್ರು ಅವರ ಪರವಾಗಿ ನೀವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಮತವನ್ನ ನೀಡಿ ಕಾಂಗ್ರೆಸ್ ಪಕ್ಷದ ಜಯಕ್ಕೆ ತಾವು ಕಾರಣೀಭೂತರಾಗಬೇಕು ಅನ್ನೋಂತ ಬೇಡಿಕೆ ನೀಡಲಿಕ್ಕೆ ಬಂದಿದ್ದಾರೆ. ಅವರ ಜೊತೆನಲ್ಲಿ ನನ್ನ ಮದ್ದೂರಿನ ಶಾಸಕ ಮತ್ತು ನನ್ನ ಸ್ನೇಹಿತರಾದಂತ ಉದಯ್ ಗೌಡ ಅವರು ಕೂಡ ನಮ್ಮ ಜೊತೆ ಇವತ್ತಿನ ಚುನಾವಣಾ ಪ್ರಚಾರದಲ್ಲಿದ್ದಾರೆ. ಈಗ ತಾನೇ ನಮ್ಮ ಮರ್ತಿಬೇಗೌಡರು ಹಿರಿಯರು ಆದಂತ ಮರ್ತಿಬೇಗೌಡರು ಕೂಡ ನಮ್ಮ ಜೊತೆ ಇವತ್ತು ಈ ಒಂದು ಪ್ರಚಾರದಲ್ಲಿ ಪಾಲ್ಗೊಂಡಿದ್ದಾರೆ. ಈಗ ಒಂದೆರಡು ಮಾತನ್ನ ಉದಯ್ ಉದಯ್ ಅವರು ಮಾತಾಡಿದ ನಂತರ darshan ಮಾತಾಡ್ತಾರೆ. ಆಯ್ತು, ಮರ್ತಿಬೇಗೌಡರು ಆಯ್ತು.
ಮತದಾರ ಬಂಧುಗಳೇ, ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ವೆಂಕಟರಮಣೇಗೌಡ ಅವರು ಸ್ಟಾರ್ ಚಂದ್ರು ಅವ್ರ ಪರವಾಗಿ ಖ್ಯಾತ ಚಲನಚಿತ್ರ ನಟರಾದಂತ ಗೆಳೆಯರಾದಂತ darshan ಅವರು ಬಂದಿದ್ದಾರೆ. ತಮ್ಮ ಮನೆ ಬಾಗಿಲಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಮತ ಕೇಳಲಿಕ್ಕೆ ದಯಮಾಡಿ ಕಾಂಗ್ರೆಸ್ ಪಕ್ಷದ ಕೊಟ್ಟಿರ್ತಕ್ಕಂತ ಗ್ಯಾರಂಟಿ ಕೊಡುಗೆಗಳನ್ನ ನೆನಪು ಮಾಡಿಕೊಂಡು ತಾವೆಲ್ಲ darshan ಅಭಿಮಾನಿಗಳು ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಕೊಡಬೇಕು. ಎಲ್ರಿಗೂ.
ಲೆಫ್ಟ್ ಬರೋ, ಲೆಫ್ಟ್ ಬರೋ, ಲೆಫ್ಟ್ ಬರೋ.
darshan ಒಂದು ಬೆಂಬಲ ಮತ್ತು darshan ಅವರ ಸಹಕಾರ ಸದಾಕಾಲ ನಮ್ ಜೊತೆ ಬಂದಿದೆ. ಏ ಸುಮ್ಮನೆರಪ್ಪ, ಏ ಇಳ್ಕ ಇಳ್ಕೊಳ್ಳ, ಏ ಬೇಡ ಲೇ ಸಾಕ್ ನಡಿಯಪ್ಪ. ಅವರ ಬೆಂಬಲ ಮತ್ತು ಸಹಕಾರ ಯಾವಾಗ ಬಂದಿದೆಯೋ ಆವಾಗೆಲ್ಲ ನಮ್ಮ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಈ ಬಾರಿಯೂ ನಿಮ್ಮೆಲ್ಲರ ಉತ್ಸಾಹ, ಒಂದು ನಿಮ್ಮೆಲ್ಲರ ರಣಕಹಳೆಯನ್ನು ನೋಡ್ತಾ ಇದ್ರೆ ನಮ್ಮ ಅಭ್ಯರ್ಥಿ ವೆಂಕಟರಮಣೇಗೌಡರಿಗೆ, darshan ಅವ್ರಿಗೆ ಏನು ನೀವು ಪ್ರೀತಿಯನ್ನು ತೋರಿಸ್ತಿದ್ದೀರಿ, ಆ ಮತವನ್ನ ಇಪ್ಪತ್ತಾರನೇ ತಾರೀಕು ಕಾಂಗ್ರೆಸ್ಗೆ ನೀಡೋದ್ರ ಮುಖಾಂತರ ವೆಂಕಟರಮಣೇಗೌಡರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ತೀನಿ. ಒಂದೆರಡು ಮಾತನ್ನ ಮರ್ತಿಮೇಗೌಡರು ನಮ್ಮ ಎಂ ಎಲ್ ಸಿ ಆಗಿದ್ದಂತ ವೆಂಕಟ ಮರ್ತಿಮೇಗೌಡರು.
ಪ್ರೀತಿಯ ಮತದಾರ ಬಂಧುಗಳೇ, ನಿಮ್ಮ ನೆಚ್ಚಿನ ಅಭಿಮಾನಿ ನಟ dboss ಅವರು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ತಾವೆಲ್ಲ ಹಸ್ತದ ಗುರುತಿಗೆ ಮತ ಕೇಳಲಿಕ್ಕೆ ಬಂದಿದ್ದಾರೆ. ಕಳೆದ ಬಾರಿನೂ ಕೂಡ ಅವರ ಬೆಂಬಲಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಿ. ಈಗ ಮತ್ತೆ darshan ಅವರು ವೆಂಕಟರಮಣೇಗೌಡ ಉರ್ಫ್ ಸ್ಟಾರ್ ಚಂದ್ರು ಅವರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಹಸ್ತದ ಗುರುತಿಗೆ ಪರವಾಗಿ ಮತ ಕೇಳಲಿಕ್ಕೆ ಬಂದಿದ್ದಾರೆ. ತಾವೆಲ್ಲ ಅವರ ಅಭಿಮಾನಿಗಳು ಕಾಂಗ್ರೆಸ್ ಪಕ್ಷವನ್ನ ಜಯಶೀಲರನ್ನಾಗಿ ಮಾಡಬೇಕು ವೆಂಕಟರಮಣೇಗೌಡರನ್ನ ಅಂತೇಳಿ ವಿನಂತಿ ಮಾಡಿ ಈಗ ನಮ್ಮ ನೆಚ್ಚಿನ ನಟ dboss.
ಒಂದ್ ನಿಮಿಷ ಇಲ್ಲಿ ವೈರ್ಗಳು ಸ್ವಲ್ಪ ಕ್ರಾಸ್ ವೈರ್ಗಳಿರೋ ಜಾಗದಲ್ಲಿ ನೋಡ್ಕೊಂಡು ಹೋಗಪ್ಪ. ಏನ್ ಇಲ್ಲೆಲ್ಲಿ ನಡಿ, ಮುಂದೆ ನಡಿ ನಡಿಯಪ್ಪ.